ನಮ್ಮ ಈ ಮುಖ್ಯ ಅತಿಥಿಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರುವಂತಹ ಸಮಯ. ಸ್ವಾಗತವನ್ನ ಕೋರೋದಕ್ಕೆ ನಾನು ವೇದಿಕೆಯಲ್ಲಿ ಬರ್ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಗೋವಿಂದ ರಾಜು ಅವರನ್ನ ನಮ್ಮ ನಿರಾತಂಕ ಸಂಸ್ಥೆಯ ಪರವಾಗಿ. ಗೋವಿಂದ ರಾಜು ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಸ್ವಾಗತ ಭಾಷಣವನ್ನ ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಆಫೀಸ್ ಚೇಂಜ್ ಆಯ್ತು ಇವಾಗ.
ಸ್ನೇಹಿತರೆ, ಹಿರಿಯರೇ, ಕಿರಿಯರೇ, ಗುರುಗಳೇ, ಎಲ್ಲರಿಗೂ ಈ ಸಮಾರಂಭಕ್ಕೆ, ಸಮಾರೋಪ ಸಮಾರಂಭಕ್ಕೆ ತಮ್ಮನ್ನೆಲ್ಲರನ್ನ ಸ್ವಾಗತಿಸ್ತೇನೆ. ಈ ಸಮಾರಂಭ ನಾವು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೇವೆ. ನಾವು ಪ್ರಾರಂಭ ಹೇಗೆ ಮಾಡ್ತೀವೋ ಅದೇ ಥರ ಸಮಾರೋಪ ಸಮಾರಂಭನೂ ಯಶಸ್ವಿಯಾಗಿ ಮುಗಿದ್ರೆ ಆ ಕಾರ್ಯಕ್ರಮ ಒಂದು ಪೂರ್ಣ ರೂಪಕ್ಕೆ ಬರುತ್ತೆ ಅನ್ನೋದು ಎಲ್ಲರ ಭಾವನೆ. ಈ ವಿಚಾರದಲ್ಲಿ ನಮ್ಮ ಮುಂದೆ ನಮ್ಮ ಸಮಾರೋಪ ಸಮಾರಂಭಕ್ಕೆ ಮೂರು ಜನ ಗಣ್ಯರು, ಹಿರಿಯರು, ಅವರವರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಗಣ್ಯರು ನಮ್ಮ ಸಮಾರಂಭಕ್ಕೆ ಬಂದಿದ್ದಾರೆ. ಅವ್ರಿಗೆ ನನ್ನ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ನನ್ನ ಭಾಗ್ಯಕ್ಕೆ ಇವತ್ತು ಬಂದಿರೋದು ಮೂರು ಜನ ಗಣ್ಯರನ್ನು ಪರಿಚಯ ಮಾಡಿಕೊಡ್ಬೇಕು ಅನ್ನೋದು ನನ್ನ ಭಾಗ್ಯಕ್ಕೆ ಇವತ್ತು ಬಂದಿದೆ. ನಾನು ಪುಣ್ಯವಂತ ಅಂತ ಭಾವಿಸ್ತಾ ಪ್ರತಿಯೊಬ್ಬರದೂ ಪರಿಚಯ, ಸಣ್ಣ ಕಿರು ಪರಿಚಯನ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಪೂರ್ತಿ ಒಬ್ಬರ ಜೀವನ ಪೂರ್ತಿ ಪರಿಚಯ ಮಾಡಿಕೊಡ್ಬೇಕು ಅಂತಂದರೆ ಎಷ್ಟು ಯುಗಗಳು ಕಳೆಯುತ್ತೋ ಗೊತ್ತಿಲ್ಲ. ಅಷ್ಟು ಯುಗಗಳು ಕಳೆದ್ರೂ ಕೂಡ ನಾವು ಆ ಪರಿಚಯನ ಮಾಡಿಕೊಡೋಕ್ಕಾಗಲ್ಲ. ಯಾಕೆಂದರೆ ಒಬ್ಬ ವ್ಯಕ್ತಿ ಜೀವನ ಸಾಕಷ್ಟು ಸಂಕೀರ್ಣತೆಯಿಂದ ಕೂಡಿರುತ್ತೆ ಮತ್ತು ಸಾಕಷ್ಟು ಮಜಲುಗಳನ್ನು ಇರುತ್ತೆ. ಸೊ ಹಾಗಾಗಿ ಎಲ್ಲ ಪೂರ್ತಿ ಪರಿಚಯ ಮಾಡಿಕೊಡೋಕ್ಕಾಗಲಿಲ್ಲ. ಆದರೂ ನನ್ನ ವಿವೇಚನೆಗೆ ಎಷ್ಟು ಬಂದಿದೆ, ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅವರ ಬಗ್ಗೆ ಅನ್ನೋದ್ರ ಮೇಲೆ ಆಧಾರದ ಮೇಲೆ ಒಂದಷ್ಟು ಮಾಹಿತಿಗಳನ್ನು ತಮ್ಮ ಬಳಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಶ್ರೀಯುತ ಸದಾನಂದಮಯ್ಯ ಅವರು ಬಂದಿದ್ದಾರೆ. ಶ್ರೀಯುತರು ಪೂರ್ತಿ ಹೆಸರು ಪರಂಪಲ್ಲಿ ಸದಾನಂದಮಯ್ಯ ಆಗಿದೆ. ಇವರು ಆಹಾರೋತ್ಪಾದನಾ ವ್ಯವಹಾರದಲ್ಲಿ ಸಾಕಷ್ಟು ಹೆಸರು ಮಾಡಿರುವ ಗಣ್ಯರು. ಇಲ್ಲಿವರೆಗೆ ಇವರು ಎರಡು ಕಂಪನಿಗಳನ್ನು ಸಂಸ್ಥಾಪನೆ ಮಾಡಿ ಮುನ್ನಡೆಸಿ ಇರ್ತಕ್ಕಂಥ ಒಂದು ಕೀರ್ತಿ ಅವರಿಗೆ ಸಲ್ಲಿಸದೆ. ಇವರು MTR ಫುಡ್ಸನ್ನು 1976ರಲ್ಲಿ ಸಂಸ್ಥಾಪನೆ ಮಾಡಿ ಅದನ್ನು ಮುಂಚೂಣಿಗೆ ತಂದು ಇತ್ತೀಚೆಗೆ ಅಂದರೆ 2007ರಲ್ಲಿ ಅದು ವಿದೇಶಿ ಕಂಪನಿಯಿಂದ ಅಕ್ವೈರ್ ಆಗಿ ಅದು ಕೂಡ ಯಶಸ್ವಿಯಾಗಿ ಮುಂದುವರಿತಾ ಇದೆ. ಈಗ 2012ರಲ್ಲಿ ಇವರು ಮಯ್ಯಾಸ್ ಬ್ಯೂರೇಜಸ್ ಅನ್ನೋ ಕಂಪನಿಯನ್ನು ಸಂಸ್ಥಾಪನೆ ಮಾಡಿ ಮುನ್ನಡೆಸ್ತಿದ್ದಾರೆ. ಶ್ರೀಯುತರು 1971ರಲ್ಲಿ ಅವರ ವೈಯಕ್ತಿಕ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಹೇಳಬೇಕಾದ್ರೆ 1971ರಲ್ಲಿ BE electrical ಮತ್ತು ಎಲೆಕ್ಟ್ರಾನಿಕ್ಸ್ ವಿಷಯದಲ್ಲಿ BMS ಕಾಲೇಜಿನಲ್ಲಿ ವಿದ್ಯಾರ್ಹತೆ ಮುಗಿಸಿ, ಆನಂತರ ನಾರ್ಮಲಾಗಿ ಇಂಜಿನಿಯರಿಂಗ್ ಎಜುಕೇಷನ್ ಮಾಡಿದ ತಕ್ಷಣ ಒಂದು ಎಲೆಕ್ಟ್ರಾನಿಕ್ ಕಂಪನಿನೋ ಎಲೆಕ್ಟ್ರಿಕಲ್ ಕಂಪನಿನೋ ಜಾಯ್ನ್ ಆಗಿ ಅವರ ಬೇರೆ ವೃತ್ತಿಯನ್ನು ಆರಂಭಿಸ್ಬೋದಾಗಿತ್ತು. ಆದರೆ ಶ್ರೀಯುತರು ಹಾಗೆ ಮಾಡ್ದೇನೆ ಅವರ ಕುಟುಂಬದ ವ್ಯವಹಾರ ಏನಿತ್ತು ಅದಕ್ಕೆ ಜಾಯ್ನ್ ಆಗ್ತಾರೆ. ಅಂದರೆ MTR Mavalli tiffin rooms ಅಂತ ಏನಿದೆ ಅದಕ್ಕೆ ಜಾಯ್ನ್ ಆಗಿ 2 ವರ್ಷ ಅವರು ಅಸಿಸ್ಟೆಂಟ್ ಕುಕ್ಕಾಗಿ ಕೆಲಸ ಮಾಡ್ತಾರೆ. ನೋಡಿ, ಒಂದು ವ್ಯವಹಾರದಲ್ಲಿ ನೀವು ತೊಡಗಿಸ್ಕೋಬೇಕು, ಅದರ ಯಶಸ್ಸಿಗೆ ಏನು ಕಾರಣ ಅಂತಂದರೆ ಅದರ ಆಳಕ್ಕೆ, ಅಂದರೆ ಯಾವುದು ಕೋರ್ ಆ್ಯಕ್ಟಿವಿಟಿ ಇರುತ್ತೆ ಅದಕ್ಕೆ ನೀವು ಅದನ್ನು ಆಳವಾಗಿ ಗೊತ್ತಿರಬೇಕು, ಅವಾಗೇ ಒಂದು ವ್ಯವಹಾರ ಮುಂದುವರಿಸಲಿಕ್ಕೆ ಸಾಧ್ಯ.
ಸರ್, ಒಂದು ಅರ್ಧ ಗಂಟೆ ಬಿಟ್ಟು ಮಾಡ್ತೀನಿ.
ಸೊ ಹಾಗೆ ಅವರು ಸದಾ ಮಯ್ಯ ಅವರು 2 ವರ್ಷ ಅದನ್ನು ತಿಳ್ಕೊಂಡು ಆ ನಂತರ ಅವ್ರದ್ದು ಕಂಪನಿ ವ್ಯವಹಾರ, ಕುಟುಂಬದ ವ್ಯವಹಾರ ಸ್ಪ್ಲಿಟ್ ಆದಾಗ ಅವರು MTR foods private ಲಿಮಿಟೆಡ್ನ ಸ್ಥಾಪನೆ ಮಾಡ್ತಾರೆ. ಆಮೇಲೆ ಇದು ಅವರ ಬಿಸ್ನೆಸ್ಸು ಮತ್ತು ವೈಯಕ್ತಿಕವಾದ ವಿಚಾರಗಳು. ಇದಲ್ಲದೆ ಇತ್ತೀಚೆಗೆ ನಾವು ನೋಡಿದ್ದೀವಿ, ಸಾಹಿತ್ಯ ಕೃಷಿಯಲ್ಲೂ ಕೂಡ ಅವರ ಹೆಸರು ತಳುಕು ಹಾಕ್ಕೊಂಡಿದೆ. ಸಾಕಷ್ಟು ಈ ಆಹಾರದ ವಿಚಾರದಲ್ಲಿ, ಉತ್ತಮ ಆಹಾರದ ವಿಚಾರದಲ್ಲಿ ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ನನಗೆ ಗೊತ್ತಿರೋದು 1, 2, 3 ಆಹಾರ ವಿಹಾರ ಮತ್ತು ಬೆಳ್ಳಿ ತಟ್ಟೆ, ಈ ಪುಸ್ತಕಗಳನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಶ್ರೀಯುತರಿಗೆ ಈ ವಿಚಾರದಲ್ಲಿ, ಈ ಸಂದರ್ಭದಲ್ಲಿ, ಈ ಸಮಾರೋಪ ಸಮಾರಂಭದಲ್ಲಿ ನನ್ನ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಸಮಾರೋಪ ಸಮ್ಮೇಳನದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ನಾನು ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ ಆನಂದ್ ಎಸ್ ಅವರು ವೇದಿಕೆಗೆ ಬಂದು ಅವರನ್ನು ಒಂದು ಸಸಿಯನ್ನು ನೀಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಅವರಲ್ಲಿ ಕೇಳ್ಕೊತೀನಿ.
Thank you sir.
ನಮ್ಮ ಸಮಾರಂಭದಲ್ಲಿ ಇನ್ನೊಬ್ಬರು ಗಣ್ಯ ವ್ಯಕ್ತಿಗಳು, ಹಿರಿಯರು, ಮಾರ್ಗದರ್ಶಕರು ಇದ್ದಾರೆ. ಹಂಗೆ ಅವರು ಆಲ್ರೆಡಿ ಒಂದು ಇನ್ಸ್ಟ್ರಕ್ಷನ್ ಇದೆ, ನನ್ನನ್ನು ಸ್ಟೇಜ್ ಮೇಲೆ ಏನು ಹೊಗಳಬಾರ್ದು ಅಂತ. ಸೊ ಆದಷ್ಟು ಪ್ರಯತ್ನ ಮಾಡ್ತೇನೆ. ಆದಷ್ಟು ಎಷ್ಟು ವಿಚಾರ ಚಿಕ್ಕದಾಗಿ ಹೇಳಬೇಕು ಅಷ್ಟು ನಾನು ಹೇಳ್ತೇನೆ.
ಹೇಳೋದು ಹೇಳಬೇಕು ಸರ್.
ಶ್ರೀಯುತರು ಈ ಮಂಡ್ಯದಲ್ಲಿರುವ PES engineering ಕಾಲೇಜಿನಲ್ಲಿ 1987ರಲ್ಲಿ BE mechanical engineering ವಿದ್ಯಾಭ್ಯಾಸ ಮುಗಿಸಿ 1088ರಲ್ಲಿ ಕಾರ್ಖಾನೆಗಳು ಮತ್ತು ಬಾಯ್ಲರ್ಗಳ ಇಲಾಖೆಗೆ ಸೇವೆಗೆ ಸೇರ್ತಾರೆ. ಆನಂತರ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಇಲಾಖೆಯಿಂದ ಕೆಲಸ ಮಾಡ್ತಾರೆ. ಕೆಲವು ಸ್ಥಳಗಳು ಅಂದರೆ ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಕೋಲಾರ, ಮೈಸೂರು, ಮಂಗಳೂರು, ಬೆಂಗಳೂರು, ಇನ್ನೂ ಹಲವು ಸ್ಥಳಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಶ್ರೀಯುತರು 2019ರ ನವೆಂಬರ್ನಲ್ಲಿ ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸ್ವಾಸ್ಥ್ಯ ಇಲಾಖೆ, ಆರೋಗ್ಯ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿ ನಿರ್ದೇಶಕರಾಗಿ ತಮ್ಮ ಸೇವೆಯನ್ನು, ಅಧಿಕಾರವನ್ನು ವಹಿಸ್ಕೋತಾರೆ. 2-3 ವರ್ಷಗಳಿಂದ ನಾನು ಡೈರೆಕ್ಟಾಗಿ ಅವ್ರ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡೋಕ್ಕೋಸ್ಕರ ಎಷ್ಟು ಲಾಸ್ಟ್ 2-3 ಇಯರ್ಸಲ್ಲಿ ಡಿಪಾರ್ಟ್ಮೆಂಟಲ್ಲಿ ಏನೇನು ಕೆಲಸಗಳಾಗಿದ್ದಾವೆ ಅನ್ನೋದು ಮಾತ್ರ ಬ್ರೀಫ್ ಮಾಡ್ತೀನಿ ನಾನು ಅವರ ನಾಯಕತ್ವದಲ್ಲಿ. ಈಗ ನಾವು 2019 ನವಂಬರಲ್ಲಿ ಅವರು ಅಧಿಕಾರ ಸ್ವೀಕರಿಸ್ಕೊಂಡ್ಮೇಲೆ 2020ರಲ್ಲಿ ಕೋವಿಡ್ ಬಂದ್ಬಿಡ್ತು. ನಮಗೆ ಕೋವಿಡ್ ಬಂದ ಸಿಚುವೇಷನಲ್ಲಿ ಸಾಕಷ್ಟು ಗೈಡ್ಲೈನ್ಸ್ಗಳು ಓಡಾಡ್ತಾ ಇದ್ವು. ಅಂದರೆ ಆ ಕಡೆ ಒಂದು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಿಂದ ಒಂದು ಗೈಡ್ಲೈನು, ಈ ಕಡೆ ಒಂದು ಗೈಡ್ಲೈನು, ಬಟ್ ಫ್ಯಾಕ್ಟ್ರೀಸ್ಗೆ ಅಂತ ಸಂಬಂಧಪಟ್ಟಂಗೆ ಯಾವುದೇ ತರಹದ ಗೈಡ್ಲೈನ್ಸ್ಗಳು ಇರಲಿಲ್ಲ. ಅದು ಮೊದಲು ಮಾಡಿದ ಕೆಲಸ ಅಂದರೆ ಫ್ಯಾಕ್ಟ್ರೀಸ್ಗಳಿಗೆ ಕೋವಿಡ್ ನಿಯಂತ್ರಣಕ್ಕೆ ಯಾವ್ಯಾವ ಥರ ಗೈಡ್ಲೈನ್ಸ್ಗಳನ್ನ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವ್ಯವಸ್ಥಿತವಾಗಿ ಒಂದು ಗೈಡ್ಲೈನ್ಸ್ ಬಂತು. ಅದು ಒಂದು ಉತ್ತಮ ಏನೋ ಕೈಗಾರಿಕಾ ಪರ is of doing business ಅಂತ ಏನು ಕರಿತೀವಿ, ಅದೊಂದು ಉತ್ತಮ ಚಟುವಟಿಕೆ. ಅದಲ್ಲದೆ ಈಗ ನೀವು ನೋಡ್ತಾ ಇದ್ದೀರಿ ಆಟೋ ರಿನ್ಯೂವಲ್ ಪ್ರಾಸೆಸ್, ಅಂದರೆ ಈ ಡಿಪಾರ್ಟ್ಮೆಂಟು ಸಾಕಷ್ಟು ಡಿಜಿಟೈಸೇಷನ್ ಆಗ್ತಾಯಿದೆ. ಅಂದರೆ ನೀವು ಒಂದು ಲೈಸೆನ್ಸ್ನ ನವೀಕರಣ ಮಾಡೋದಿರ್ಬೋದು, ಅಥವಾ ರಿಟರ್ನ್ಸ್ ಸಲ್ಲಿಕೆ ಇರ್ಬೋದು, ಮತ್ತು ಇನ್ಸ್ಪೆಕ್ಷನ್ ಸಿಸ್ಟಮ್ ಇರ್ಬೋದು, ಇವೆಲ್ಲ ಕೂಡ ಡಿಜಿಟೈಸೇಷನ್ಸ್ ಆಗ್ತಾಯಿದೆ. ಇವತ್ತಿನ ಕಾಲದಲ್ಲಿ ನೀವು ಫಾರ್ಮ್ 23 ಅಥವಾ ರಿಟರ್ನ್ಸ್ ಏನೇ ಇದ್ದರೂ ಆನ್ಲೈನಲ್ಲಿ ಮಾಡ್ಬೋದು. ಈವನ್ ಕೂಡ ಆಟೋಮ್ಯಾಟಿಕ್ ರಿನ್ಯೂವಲ್ ಪ್ರಾಸೆಸ್ಸು ಕೂಡ ಆಗ್ತಾಯಿದೆ. ಅದು ಆಗಿರೋದು ಲಾಸ್ಟು 2-3 ಇಯರ್ಸಿಂದಾನೇ. ಅದರಿಂದ ಮೊದಲು ಸಾಕಷ್ಟು ಅದರಲ್ಲಿ ಸಮಸ್ಯೆಗಳಿತ್ತು, ಬಟ್ ಈಗ ಅದೆಲ್ಲ ಸಮಸ್ಯೆಗಳು ಏನೋ ಕಡಿಮೆ ಆಗಿದೆ ಮತ್ತು ಅದು ಮುಂದುವರಿತಾ ಇದೆ. ಅದು ಅಲ್ಲದೆ ಇನ್ನೊಂದು ಉತ್ತಮ ವಿಚಾರ ನಡೀತಾ ಇರೋದು ಡಿಪಾರ್ಟ್ಮೆಂಟಲ್ಲಿ ಅಂದರೆ ಈ ಸುರಕ್ಷತೆ ಮತ್ತು ಆರೋಗ್ಯದ ಬಗ್ಗೆ ಈ ಕಾರ್ಮಿಕರಿಗೆ ಅದರಲ್ಲಿ ಕಾರ್ಮಿಕರಿಗೆ ಕನ್ನಡದಲ್ಲಿ ಮಾಹಿತಿಗಳನ್ನು ತಿಳಿಸ್ಬೇಕು ಅನ್ನೋ ವಿಚಾರ ನಡೀತಾ ಇದೆ. ಚಿಕ್ಕ ಚಿಕ್ಕ ಪುಸ್ತಕಗಳ ರೂಪದಲ್ಲಿ ನಮ್ಮಂಥವರು ನಿಮ್ಮಂಥವ್ರಿಗೆಲ್ಲ ಹೇಳಿ, ಇನ್ನು ಯಾರು ಪರಿಣಿತರು ಇರ್ತಾರೋ ಅವ್ರಿಗೆ ಹೇಳಿ ಚಿಕ್ಕ ಚಿಕ್ಕ ಪುಸ್ತಕದ ರೂಪದಲ್ಲಿ ಬಹಳ ವಿಚಾರಗಳನ್ನು ಪುಸ್ತಕಗಳ ರೂಪದಲ್ಲಿ ತರೋ ಪ್ರಯತ್ನ ನಡೀತಾ ಇದೆ. ಸೊ ಅದು ಕೂಡ ಒಂದು ಉತ್ತಮ ವಿಚಾರ. ಅದಲ್ಲದೆ ಇನ್ನೊಂದು ವಿಚಾರ ನಿಮ್ಮ ಬಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೈಗಾರಿಕೆ ಮತ್ತು ಇನ್ಸ್ಟಿಟ್ಯೂಟ್ ಅಂದರೆ ಸಂಸ್ಥೆ ಅಥವಾ ವಿದ್ಯಾಸಂಸ್ಥೆ ಇವರ ಸಹಭಾಗಿತ್ವದಲ್ಲಿ ಎಸ್ಪೆಷಲಿ ಸುರಕ್ಷತೆ ಮತ್ತು ಆರೋಗ್ಯದ ಬಗ್ಗೆ ವಿಚಾರಗೋಷ್ಠಿಗಳನ್ನು ಮತ್ತು ತರಬೇತಿಗಳನ್ನು ನೀಡ್ತಕ್ಕಂಥ ಕಾರ್ಯಕ್ರಮಗಳು ಡಿಪಾರ್ಟ್ಮೆಂಟ್ ವತಿಯಿಂದ ನಡೀತಾ ಇದೆ. ಸೊ ಹಾಗಾಗಿ ಸಾಕಷ್ಟು ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ನಿರೀಕ್ಷಿಸ್ಬೋದು ಅಂತ ತಮಗೆ ಭರವಸೆಯನ್ನು ನಾನು ಕೊಡ್ತೇನೆ. ಸೊ ಶ್ರೀಯುತರು ಇವತ್ತು ನಮ್ಮ ಸಮಾರೋಪ ಸಮಾರಂಭದಲ್ಲಿ ಇದ್ದಾರೆ. ಅವ್ರಿಗೂ ಕೂಡ ನನ್ನ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಅದು ಅಲ್ಲದೆ ಸಮ್ಮೇಳನದ ವತಿಯಿಂದ, ಸಮ್ಮೇಳನದ ಏನೋ ಕಮಿಟಿ ವತಿಯಿಂದ ನಾನು ಅವರನ್ನು ಸ್ವಾಗತಿಸ್ತೇನೆ. ಅವರನ್ನು ಅಧಿಕೃತವಾಗಿ ಸ್ವಾಗತಿಸಲಿಕ್ಕೆ ಶ್ರೀ ಸಂತೋಷ್ ರಾವ್ ಅವರು ವೇದಿಕೆ ಮೇಲೆ ಬಂದು ಒಂದು ಸಸಿಯನ್ನು ನೀಡುವುದರ ಮುಖಾಂತರ ಅವರನ್ನು ಸ್ವಾಗತಿಸಬೇಕು ಅಂತ ಕೇಳ್ಕೊತೇನೆ.
ಸೊ ಇನ್ನೊಬ್ಬರು ಗಣ್ಯರು ಶ್ರೀಯುತ SN ಮೂರ್ತಿಯವರು, ನಮಗೆ SNM ಅಂತಲೇ ಪರಿಚಯ. ಸೊ ಹಾಗಾಗಿ ಅವರ ಉಪಸ್ಥಿತಿನಲ್ಲಿ ಅವ್ರನ್ನ ಪರಿಚಯ ಮಾಡಿಕೊಡ್ಬೇಕು ಅನ್ನೋದು ಕಮಿಟಿಯ ನಿರ್ಧಾರ. ಹಾಗಾಗಿ ಅದನ್ನು ಮುಂದೂಡ್ತಾ ಇದ್ದೇನೆ. ಅವ್ರಿಗೂ ಕೂಡ ಅವರ ನಿರೀಕ್ಷೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ಬೋದು. ನಾನು ಇಲ್ಲಿಂದ ನಿರ್ಗಮಿಸೋದಕ್ಕಿಂತ ಮುಂಚೆ ಒಂದು ವಿಶೇಷವಾದ ಅತಿಥಿ ನಮ್ಮ ಮುಂದೆ ಇದ್ದಾರೆ. ಶ್ರೀ ಹನುಮಂತರಾವ್ ಅವರು ಆರೋಗ್ಯ ತಜ್ಞರು. ಇವರು ನಮ್ಮ ಹತ್ರ ಬಂದಿದ್ದಾರೆ ಇವತ್ತು. ಇವರು ದೇಶ ವಿದೇಶಗಳಲ್ಲಿ ಕಾರ್ಮಿಕರಿಗೆ ಆರೋಗ್ಯದ ವಿಷಯದಲ್ಲಿ ಅಪಾರವಾದ ಅರಿವನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿ. ಅವರು ದಯವಿಟ್ಟು ನಮ್ಮ ಸ್ವಾಗತವನ್ನು ಸ್ವೀಕರಿಸಬೇಕು. ಕೆಂಪೇಗೌಡ ಅವರು ಅವರನ್ನು ಅಧಿಕೃತವಾಗಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೇನೆ. ಸ್ವಾಗತ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಸಮಿತಿಗೆ ಮತ್ತು ಎಲ್ಲರಿಗೂ ಗಣ್ಯರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಜೈ ಜೈ ಭಾರತ್ ಮಾತಕ್ಕಿ, ಜೈ ಕರ್ನಾಟಕ.